ನಮಸ್ಕಾರ ವೀಕ್ಷಕರೇ, LIVELY LAXMI ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ವೆಜಿಟೇಬಲ್ ಬಿರಿಯಾನಿನ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೇನು ಸಾಮಗ್ರಿ ಬೇಕಂತ ಇಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿರಿ. ಇಲ್ಲಿ ಮೊದಲಿಗೆ ನಾನು ಮೂರು ಬೌಲ್ ಬಾಸ್ಮತಿ ರೈಸನ್ನು ತೊಗೊಂಡಿದ್ದೀನಿ. ಅದನ್ನು ಕ್ಲೀನ್ ಮಾಡಿ ಈಗ ಅರ್ಧ ಗಂಟೆ ನೆನೆಯಕ್ಕೆ ಬಿಡೋಣಂತ. ಈಗ ಮತ್ತೇನೇನು ಪದಾರ್ಥ ಬೇಕಂತ ಇಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿರಿ. ಪತ್ರಿ, ಚಕ್ರಮ್ ಹೂವು, ಲವಂಗ, ಸೋಪು, ಬಡೆ ಸೊಪ್ಪು, ಏಲಕ್ಕಿ, ಕಲ್ಲು ಹೂವು, ಇದು ರಾಮಪತ್ರಿ, ಚಕ್ಕೆ, ಹವೇಜು, ಮೆಣಸು. ಅದ್ರ ಜೊತೆಗೆ ಒಂದು ಕ್ಯಾರೆಟು, ಹಸಿ ಬಟಾಣಿ, ನಾಲ್ಕು ಹಸಿ ಮೆಣಸಿನ್ಕಾಯಿನ ಈ ರೀತಿಯಾಗಿ ಹರ್ಚಿಟ್ಕೊಂಡಿದ್ದೀನಿ. ಎರಡು ಬೀನ್ಸು, ಫ್ಲವರು, ಕ್ಯಾಪ್ಸಿಕಮ್ಮು, ಪುದೀನ, ಮೂರು ಈರುಳ್ಳಿ, ಎರಡು ಟೊಮೆಟೊ, ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇವೆಲ್ಲ ವೆಜ್ ಬಿರಿಯಾನಿಗೆ ಬೇಕಾದಂಥ ಪದಾರ್ಥಗಳು. ಬರ್ರಿ ಈಗ ಹೆಂಗೆ ಮಾಡೋದಂತ ನೋಡೋಣಂತ. ಇಲ್ಲಿ ಮೊದಲಿಗೆ ಜಾರನ್ನು ತೊಗೊಂಡಿದ್ದೀನಿ. ಅದಕ್ಕೆ ಪತ್ರಿ, ರಾಮಪತ್ರಿ, ಲವಂಗ ಇವೆಲ್ಲ ಏನೇನು ತೊಗೊಂಡಿದ್ದೀವಲ್ರಿ ಮಸಾಲ ಪದಾರ್ಥ, ಅವನ್ನೆಲ್ಲ ಮಿಕ್ಸಿಗೆ ಹಾಕಿ ಈಗ ಪೌಡರನ್ನು ಮಾಡ್ಕೋತೀನಿ ನೋಡಿರಿ. ಈ ವೆಜ್ ಬಿರಿಯಾನಿ ಮಾಡೋಕ್ಕೆ ನಮ್ಗೆ ಕುಕ್ಕರ್ ಬೇಕು ನೋಡಿರಿ. ಈಗ ಕುಕ್ಕರನ್ನು ಗ್ಯಾಸ್ ಮ್ಯಾಗ ಇಟ್ಕೊಂಡಿನಿ. ಅದಕ್ಕೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಎಣ್ಣೆನ ಹಾಕೋತಾ ಇದ್ದೀನಿ ನೋಡಿರಿ. ಅದ್ರ ಜೊತೆಗೆ ನಾವು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀವಿ ಅಲ್ಲ, ಮೂರು ಈರುಳ್ಳಿನ ನಾನು ಉದ್ದಗೆ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅವು ಅಷ್ಟು ಈಗ ಎಣ್ಣೆ ಬಿಸಿ ಆಗೈತಿ, ಅದರೊಳಗೆ ಹಾಕಿ ಫ್ರೈ ಮಾಡ್ತೀನಿ ನೋಡಿರಿ. ಯಾವ ರೀತಿ ಫ್ರೈ ಮಾಡ್ಬೇಕಂತಂದ್ರೆ ಆ ಈರುಳ್ಳಿ ಎಲ್ಲ ಪೂರ್ತಿ ಸ್ವಲ್ಪ ಕಂದು ಬಣ್ಣಕ್ಕೆ ಬರಬೇಕು. ಆ ರೀತಿಯಾಗಿ ನಾವು ಇಲ್ಲಿ ಒಂದು ನಾಲ್ಕರಿಂದ ಐದು ನಿಮಿಷ ಅದನ್ನು ಫ್ರೈ ಮಾಡ್ಬೇಕು ನೋಡಿರಿ.
ಎಣ್ಣೆಯೊಳಗೆ ಈರುಳ್ಳಿ ಹಾಕಿಂದ ಈ ರೀತಿಯಾಗಿ ಬಿಡಿ ಬಿಡಿ ಬಿಡಬೇಕು ನೋಡ್ರಿ, ಒಂದಕ್ಕೊಂದು ಹತ್ಕೋಬಾರ್ದು. ಈ ರೀತಿಯಾಗಿ ಎಸಳು ಎಸಳಾಗಿ ಅವು ಬಿಟ್ಕೋಬೇಕು. ಅಂದ್ರೆ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಆಗ್ತಾವೆ ನೋಡ್ರಿ. ಯಾವ ರೀತಿ ಫ್ರೈ ಆಗ್ಯಾವಂತ ಇಲ್ಲಿ ನಾನು ತೋರಿಸ್ತೀನಿ ನೋಡು. ಈ ರೀತಿ ಕಂದು ಬಣ್ಣಕ್ಕೆ ಬರಬೇಕು. ಈಗ ನಾವು ಈರುಳ್ಳಿನ ಸ್ವಲ್ಪ ತೆಗಿತೀನಿ ನೋಡ್ರಿ. ಅರ್ಧ ಅದ್ರೊಳಗೆ ಬಿಡ್ತೀನಿ, ಅರ್ಧ ನಾನು ತಕ್ಕೋತೀನಿ. ಅದು ಯಾಕಂತ ಹೇಳಿ ಮುಂದೆ ತೋರಿಸ್ತೀನಿ ನಿಮ್ಗೆ. ಈಗ ಅದಕ್ಕೆ ಸ್ವಲ್ಪ ಜೀರಿಗೆನ ಹಾಕೋತಾ ಇದ್ದೀನಿ, ಒಂದು ಟೇಬಲ್ ಸ್ಪೂನು. ಅದ್ರ ಜೊತೆಗೆ ಇವು ಬಟಾಣಿ, ಹಸಿಮೆಣ್ಸಿನ್ಕಾಯಿ, ಫ್ಲವರು, ಏನು ಕ್ಯಾರೆಟು ಎಲ್ಲ ತೊಗೊಂಡಿದ್ನಲ್ಲ ಅವನು ಕೂಡ ಈಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತೀನಿ ನೋಡಿರಿ. ಚೆನ್ನಾಗಿ ಒಂದೆರಡು ನಿಮಿಷ ಅದು ಕುದಿಬೇಕು. ಅವೆಲ್ಲ ಹಸಿ ಪದಾರ್ಥ ಏನು ಎಣ್ಣೆಯೊಳಗೆ ಚೆನ್ನಾಗಿ ಕುದಿಬೇಕು. ಅಲ್ಲಿವರೆಗೆ ನಾವು ಫ್ರೈ ಮಾಡಬೇಕು. ಅದ್ರ ಜೊತೆಗೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ನಾನಿಲ್ಲಿ ಹಾಕೋತೀನಿ. ಅದು ಸ್ವಲ್ಪ ಹಸಿ ಇರ್ತೈತಲ್ಲ, ಅದನ್ನು ಕೂಡ ವಾಸನೆ ಹಸಿ ವಾಸನೆ ಹೋಗುವವರೆಗೆ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡಬೇಕು. ಅದ್ರ ಜೊತೆಗೆ ಇಲ್ಲಿ ಟೊಮೆಟೊ ಹೆರ್ಚಿಟ್ಕೊಂಡಿದ್ನೆಲ್ಲ ಎರಡು, ಅವನು ಕೂಡ ಹಾಕೋತೀನಿ ನೋಡಿರಿ. ಅದನ್ನು ಎಲ್ಲ ತರಕಾರಿಗಳ ಜೊತೆಗೆ ಈಗ ಫ್ರೈ ಮಾಡಬೇಕು ಎಣ್ಣೆ ಒಳಗೆ. ಇದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಎರಡರಿಂದ ಮೂರು ನಿಮಿಷ ಇದೇನು ಹಸಿ ತರಕಾರಿಗಳು ಹಾಕ್ಕೊಂಡಿವಲ್ಲ ಅದು ಸ್ವಲ್ಪ ಫ್ರೈ ಆಗುವವರೆಗೂ ಬಿಡಬೇಕು. ಈಗ ನಾನು ಒಂದು ಪ್ಲೇಟ್ ಮುಚ್ಚಿ ಬಿಟ್ಟಿದ್ದೆ ನೋಡಿರಿ. ಈ ರೀತಿಯಾಗಿ ಅದು ಫ್ರೈ ಆಗಬೇಕು ನೋಡಿ. ಈಗ ಸ್ವಲ್ಪ ಅದನ್ನು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ನಾವು ಈಗ ಮಸಾಲೆ ಖಾರನ ಹಾಕೋತೀನಿ ನೋಡಿರಿ. ನಿಮಗೆ ಖಾರ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ನಾನು ಇಲ್ಲಿ ಒಂದೂವರೆ ಸ್ಪೂನ್ ಮಸಾಲೆ ಖಾರನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಅದು ಪೌಡ್ರ್ ಮಾಡಿದ್ವಲ್ರಿ ಎಲ್ಲ ಇದು ಮಸಾಲ ಪದಾರ್ಥ ತೊಗೊಂಡಿದ್ದು, ಅದು ಒಂದು ಟೇಬಲ್ ಸ್ಪೂನ್ ಹಾಕ್ಕೊಂಡಿನಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿರಿ. ಅದು ಚೆನ್ನಾಗಿ ಆ ತರಕಾರಿ ಜೊತೆ ಎಲ್ಲ ಕಲಿಬೇಕದು. ಆ ರೀತಿಯಾಗಿ ನಾವು ಇಲ್ಲಿ ಮಿಕ್ಸ್ ಮಾಡಬೇಕು. ಈಗ ನಾನು ತೋರಿಸ್ತಿದ್ದೀನಲ್ಲ ಆ ಸ್ಪೂನಿಲೆ ಒಂದು ಸ್ಪೂನು ಮೊಸರನ್ನು ಹಾಕ್ಕೊಂಡಿದ್ದೀನಿ. ಆ ಮೊಸರನ್ನು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ತೀನಿ. ಈಗ ಮಿಕ್ಸ್ ಮಾಡಿಂದ ಒಂದು ನಿಮಿಷ ಬಿಡ್ತೀನಿ. ಯಾಕಂತಂದ್ರೆ ಈ ರೀತಿಯಾಗಿ ಎಣ್ಣೆ ಎಣ್ಣೆ ಬಿಡಬೇಕದು. ಅದೆಲ್ಲ ಮಸಾಲ ಚೆನ್ನಾಗಿ ಕೂಡ್ಕೊಂಡ ಮೇಲೆ ಒಂದು ನಿಮಿಷ ಬೇಯಕ್ಕೆ ಬಿಟ್ಟಾಗ ಈ ರೀತಿಯಾಗಿ ಮೇಲೆ ಎಣ್ಣೆ ಎಣ್ಣೆ ನೀರು ನೀರು ಕಾಣಬೇಕು. ಅದಕ್ಕೆ ಈಗ ಪುದೀನಾನ ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸ್ ಮಾಡಿ ಅದನ್ನು. ಇವು ಹಸಿ ಪದಾರ್ಥಗಳು ತೊಗೊಂಡೀವ್ರಿ ನಾವೆಲ್ಲ ತರಕಾರಿಗಳು, ಅದಕ್ಕೋಸ್ಕರ ನಾವು ಇದು ಎಷ್ಟು ಬೇಯಿಸ್ತೀವಿ ನೋಡು ಅಷ್ಟು ಚಲೋ. ನಾನಿಲ್ಲಿ ಎರಡರಿಂದ ಮೂರು ನಿಮಿಷ ಬೇಯಕ್ಕೆ ಬಿಟ್ಟಿದ್ದೆ. ಮತ್ತೆ ನೋಡಿರಿ ಈ ರೀತಿಯಾಗಿ ಎಣ್ಣೆ ಬಿಡಬೇಕದು. ಅದಕ್ಕೆ ಈಗ ನಾನು ಮೊದಲಿಗೆ ತೋರಿಸಿದ್ನೆಲ್ಲ ಬಾಸುಮತಿ ರೈಸ್ನ ಅರ್ಧ ಗಂಟೆ ನೆನೆಯಾಕಿಟ್ಟಿದ್ದೆ ಅಂಥೇಳಿ, ಅದನ್ನು ಈಗ ಆ ಏನು ಗ್ರೇವಿ ಎಲ್ಲ ರೆಡಿ ಮಾಡ್ಕೊಂಡಿವಲ್ಲ ಅದ್ರ ಮೇಲೆ ಈ ರೀತಿಯಾಗಿ ನಾನು ತೋರಿಸ್ತಾ ಇದ್ದೀನಲ್ಲ ಆ ರೀತಿ ನೀವು ಆ ರೈಸನ್ನು ಹಾಕೋಬೇಕು ನೋಡಿರಿ.
ಈಗೆಲ್ಲ ರೈಸನ್ನು ಅಕ್ಕಿನ ಹಾಕ್ಕೊಂಡಿವಿ. ಅದಕ್ಕೆ ಸ್ವಲ್ಪ ಮೊದಲಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿವಿ. ಇನ್ನೂ ಸ್ವಲ್ಪ ಮೇಲೆ ಕಡಿಮೆ ಅನ್ನಿಸ್ತು ನನಗೆ, ಅದಕ್ಕೆ ಮೇಲೆ ಒಂದು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ಸ್ವಲ್ಪ ಕೊತ್ತಂಬರಿನ ಉದುರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಪುದೀನನೂ ಕೂಡ ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ ನೋಡಿರಿ. ಈ ರೀತಿಯಾಗಿ ಹಾಕ್ಕೋಬೇಕು. ಅದ್ರ ಜೊತೆಗೆ ಈಗ ನಾನೇನು ಈರುಳ್ಳಿ ಹುರಿದಿದ್ನಲ್ಲ, ಅದು ಅರ್ಧ ತಕ್ಕೊಂಡಿದ್ನಲ್ಲ, ಅದನ್ನು ಈಗ ಇದ್ರ ಜೊತೆ ಹಾಕ್ಕೊಳಕತ್ತೀನಿ ನೋಡಿರಿ. ಕೊತ್ತಂಬರಿ ಮತ್ತು ಪುದೀನ ಏನು ಹಾಕ್ಕೊಂಡಿನಲ್ಲ ಅದ್ರ ಜೊತೆಗೆ ಹಾಕ್ಕೊಂಡಿದ್ದೀನಿ. ಈಗ ಮೇಲೆ ತುಪ್ಪನ ಹಾಕ್ಕೋಬೇಕು. ಒಂದು ಎರಡು ಟೇಬಲ್ ಸ್ಪೂನು ತುಪ್ಪ ಹಾಕ್ಕೋಬೇಕು. ಮೇ ಅದ್ರ ಜೊತೆಗೆ ಕರಿಬೇವನ್ನು ಹಾಕ್ಕೋಬೇಕು. ಮೇಲೆ ತುಪ್ಪ ಹಾಕಿಂದ ಸ್ವಲ್ಪ ನೀರು ಹಾಕಬೇಕು. ನಾವು ಇಲ್ಲಿ ಮೂರು ಬೌಲ್ ಬಾಸುಮತಿ ರೈಸ್ ತೊಗೊಂಡಿವಿ. ಅದಕ್ಕೆ ಎಷ್ಟು ಬೇಕು ಅಷ್ಟು, ಅಂದ್ರೆ ಸ್ವಲ್ಪ ಅದು ರೈಸ್ ಈಗ ಹಾಕ್ಕೊಂಡಿವಲ್ಲ, ಅದು ಸ್ವಲ್ಪ ಮುಳುಗುವಷ್ಟೇ ನಾವು ನೀರನ್ನು ನೋಡಿ ಹಾಕ್ಕೋಬೇಕು. ಭಾಳ ಹಾಕ್ಕೊಂಡ್ರೆ ಇದು ಉದುರು ಉದುರಾಗಿ ಬರೋಂಗಿಲ್ಲ. ಅಷ್ಟೇ ಮೀಡಿಯಮ್ಮಾಗಿ ನಾನು ಇಲ್ಲಿ ಒಂದು ಗ್ಲಾಸ್ ಅಷ್ಟೇ ನೀರನ್ನು ಹಾಕ್ಕೊಂಡಿದ್ದೀನಿ. ಆ ನೀರೆಲ್ಲ ಈ ರೀತಿಯಾಗಿರ್ಬೇಕು ನೋಡಿರಿ, ಇಷ್ಟೇ ಮ್ಯಾಲೆ ಬಂದಿರಬೇಕು ಆ ಅಕ್ಕಿ ಮೇಲೆ. ಅದನ್ನು ಸ್ವಲ್ಪ ಸ್ಪೂನಲ್ಲೇ ಈ ರೀತಿಯಾಗಿ ನೀರು ಹಿಂಗೆ ಒಳಗೆ ಹೋಗುವಂಗೆ ಮಾಡ್ಕೋಬೇಕು. ಈಗ ಕುಕ್ಕರ್ ಮೇಲೆ ಮುಚ್ಚಿ ನಾನು ಎರಡು ಸೀಟಿನ ಹೊಡಿಸ್ತೀನಿ. ಯಾಕಂದ್ರೆ ಮೊದಲಿಗೆ ನಾವು ಅರ್ಧ ಗಂಟೆ ಅಕ್ಕಿ ನೆನೆ ಇಟ್ಕೊಂಡಿವಲ್ಲ, ಅದು ನೆಂದಿರ್ತೈತಿ. ಎರಡು ಸೀಟಿ ಹೊಡೆಸಿದ್ರೆ ಆಲ್ರೆಡಿ ನಮ್ಮ ಬಿರಿಯಾನಿ ರೆಡಿಯಾಗಿರ್ತೈತಿ. ಈಗ ಸೀಟಿ ಹೊಡೆಸ್ಕೊತೀನಿ ನೋಡಿರಿ. ಸೀಟಿ ಹೊಡೆಸ್ಕೊಂಡಿಂದ ಯಾವ ರೀತಿಯಾಗಿ ನಮ್ಮ ವೆಜ್ ಬಿರಿಯಾನಿ ರೆಡಿ ಆಗೈತೆ ಅಂತ ಹೇಳಿ ತೋರಿಸ್ತೀನಿ.
ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡ್ಕೋರಿ. ಬೆಲ್ ಐಕಾನ್ನ ಒತ್ತಿ. ಬೆಲ್ ಐಕಾನ್ ಒತ್ತೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದರೂ ಅದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರೋದ್ರಿಂದ ಆ ವಿಡಿಯೋ ನೀವು ಮೊದಲೇದಾಗಿ ನೋಡ್ಬೋದು.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಬಿರಿಯಾನಿ ಎಷ್ಟು ಮಸ್ತಾಗಿ ಉದುರು ಉದುರಾಗಿ ಬಂದಿತ್ತಂತ. ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ನಿಮ್ಮ ಟೇಸ್ಟ್ ಹೆಂಗೆ ಬಂದಿತ್ತಂತ ನಮ್ಮ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೊಂದು ಸೂಪರ್ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಇದು ತಪ್ಪದೇ ನೀವು ವೆಜ್ ಬಿರಿಯಾನಿ ಎಲ್ಲರೂ ಮಾಡಿದ್ರೆ ಇಷ್ಟಪಡ್ತಿರ್ತಾರೆ, ಒಮ್ಮೆ ಟ್ರೈ ಮಾಡಿರಿ.
ಮಸಾಲೆ ಎಲ್ಲ ಕೆಳಗೆ ಕುಂತಿರ್ತದಲ್ರಿ, ಅದಕ್ಕೆ ಈಗ ಮೇಲೆ ಕೆಳಗೆ ಮಾಡಬೇಕು. ಅದನ್ನು ಮೇಲೆ ಕೆಳಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಸರ್ವ್ ಮಾಡಿ ತಿಂದು ನೋಡಿರಿ.